ಅಲ್ಲಮರ ಗುರುಮುಟ್ಟಿ ಗುರಿ ಅಲ್ಲಮರ ಗುರುಮುಟ್ಟಿ ಗುರುವಾಗುವ ತತ್ವ. ಅಲ್ಲಮ ಪ್ರಭುಗಳು ವಚನದಲ್ಲಿ ಗುರುಮುಟ್ಟಿ ಗುರುವಾಗುವ ತತ್ವ ತಿಳಿಸಿಕೊಡುತ್ತಾರೆ. ಜ್ಯೋತಿಗೆ ಕರ್ಪೂರ ಸಮರ್ಪಿಸಿಕೊಂಡಾಗ ಜ್ಯೋತಿಯೇ ಆಗುತ್ತದೆ. ನೀರಿಗೆ ಅರ್ಪಿಸಿಕೊಂಡ ಉಪ್ಪು ನೀರಾಗಿಯೇ ಪರಿವರ್ತನೆ ಆಗುತ್ತದೆ. ಅದೇ ರೀತಿ ಗುರುವಿನ ಹಸ್ತದೊಳಗಿಪ್ಪ ಶಿಷ್ಯನು ಗುರುರೂಪನೇ ಆಗಿರುತ್ತಾನೆ. ಬಸವ ಸಿದ್ಧಾಂತ ಸಮಾನತೆಯ ಸಿದ್ಧಾಂತ, ಗುರುಮುಟ್ಟಿ ಗುರುವಾಗುವ ಸಿದ್ಧಾಂತ. ಗುರು ಕೊನೆಯವರೆಗೆ ಗುರುವಾಗಿ, ಶಿಷ್ಯ ಕೊನೆಯವರೆಗೆ ಶಿಷ್ಯನಾಗಿ ಉಳಿಯುವ ಭೇದ ಸಂಸ್ಕೃತಿ ಬಸವ ಸಂಸ್ಕೃತಿಯಲ್ಲ. ಬೀಜದಿಂದ ಹುಟ್ಟಿದ ವೃಕ್ಷವು ಬೀಜವ ಹೋಲುವಂತೆ, ಧಾನ್ಯಗಳಿಂದ ಬೆಳೆದ ಬೆಳಸು ಧಾನ್ಯವಂ ಹೋಲುವಂತೆ, ಗುರು ತನ್ನ ಶಿಷ್ಯನನ್ನು ಹಸ್ತ ಮಸ್ತಕ ಸಂಯೋಗ ಮಾಡಿ ಗುರುರೂಪವಾಗಿಸುತ್ತಾನೆ. ಪ್ರತಿಯೊಬ್ಬರ ಅಂತರಂಗದಲ್ಲಿ ಅರಿವೇ ಗುರು ಇರುತ್ತದೆ. ಅಂತರಂಗದಲ್ಲಿ ಅರಿವೇ ಗುರು ಅನ್ನುವುದು ಇದೇ ಎಂಬ ಪ್ರಜ್ಞೆ ಇರುವುದಿಲ್ಲ. ಅರಿವೇ ಗುರು ಎಂಬ ಪ್ರಜ್ಞೆ ಮೂಡಿಸುವವನೇ ಗುರು. ಆಗ ತನ್ನ ಅರಿವೇ ತನಗೆ ಗುರುವಾಗುತ್ತದೆ. ಗುರು ಅನ್ನುವುದು ವ್ಯಕ್ತಿಯಲ್ಲ, ಅದು ಒಂದು ತತ್ವ ಸಿದ್ಧಾಂತವಿದೆ. ಹೊರಗಿನ ಕತ್ತಲೆ ಸೂರ್ಯ ಕಳೆದರೆ ನಮ್ಮ ಅಂತರಂಗದ ಕತ್ತಲೆ ಸದ್ಗುರು ರೂಪಿ ಗುರು ಸೂರ್ಯ ಕಳೆಯುತ್ತಾನೆ. ಶಟಸ್ಥಲ ಮಾರ್ಗದಲ್ಲಿ ನಡೆದು ಲಿಂಗಾಂಗ ಸಾಮರಸ್ಯದತ್ತ ಸಾಗಬೇಕು. ಗುರುಮುಟ್ಟಿ ಗುರುವಾಗುವ ಸಿದ್ಧಾಂತ ಬಸವಣ್ಣನವರ ಕೊಡುಗೆ. ಗುರುಬಸವ ತಂದೆಯವರು ನಮ್ಮನ್ನು ಮುಟ್ಟಿ ಅಪ್ಪಿ ತನ್ನಂತೆ ಮಾಡಿಕೊಂಡವರು. ಜ್ಯೋತಿ ಮುಟ್ಟಿ ಜ್ಯೋತಿಯಾದರು, ಗುರುಮುಟ್ಟಿ ಗುರುವಾದರು. ಪೂಜ್ಯಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ, ಬಸವ ಕಲ್ಯಾಣ ಅವರ ಗುರುವಾಣಿ ನುಡಿ.